Please subscribe to D D T V.
Thank you madam, thank you. Photo. Jai Hind, Jai Karnataka ಮಾತೆ. ಸ್ವಾಮಿ ಹತ್ರ ಅಂದ್ರೆ ಉಗ್ರ ನರಸಿಂಹ ಸ್ವಾಮಿ ಹತ್ರ ವೀಕ್ಷಕರು ಬಂದಿದ್ದಾರೆ. ಈ ರೀತಿ ನೋಡ್ತಿರ್ಬೋದು ನೀವು. ತುಂಬಾ ಅಂದ್ರೆ ತುಂಬಾ ಜನ ಸೇರಿದೆ, ತುಂಬಾ ಹ್ಯಾಪಿ ಕೂಡ ಆಗ್ತಾ ಇದೆ. ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ. ಹಂಪಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಉಗ್ರ ನರಸಿಂಹ ಸ್ಟ್ಯಾಚು ಹತ್ರ ಇದ್ದೀವಿ. ಸ್ಟ್ಯಾಚುದೆಲ್ಲ ತೋರಿಸ್ತೀನಿ. ಮತ್ತೆ ಹಂಪಿ ಉತ್ಸವಕ್ಕೆ ಜನ ಎಲ್ಲ ಯಾರು ಸೇರಿದ್ದಾರೆ, ಅದು ಉಗ್ರ ನರಸಿಂಹ ಹತ್ರ ಯಾವ ರೀತಿ ಇದ್ದಾರೆ ಅಂತೆಲ್ಲ ಹೇಳ್ತೀನಿ. ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಆ, ನೋಡ್ತಾ ಇರ್ಬೋದು ಉಗ್ರ ನರಸಿಂಹ ಸ್ಟ್ಯಾಚು ಇದೆ ಇಲ್ಲಿ. ಹಂಪಿ ಉತ್ಸವದಲ್ಲಿ ಸ್ಪೆಷಲ್ ಆಗಿ ಇವತ್ತೆಲ್ಲ ಜನ ತುಂಬಾ ಅಂದ್ರೆ ತುಂಬಾ ಜನ ಸೇರಿದ್ದಾರೆ. ಇನ್ನು ಸ್ಟಾರ್ಟಿಂಗ್ ಇದು, ಇನ್ನು ಆಫ್ಟರ್ನೂನ್ ಆದಂಗೆಲ್ಲ ತುಂಬಾ ಜನ ಬರ್ತಿರ್ಬೋದು. ಆ, ಅಂದ್ರೆ ಈಗ ಹಂಪಿ ಉತ್ಸವಕ್ಕೂ ಮಾಮೂಲು ಡೇಸ್ ಬರೋದಕ್ಕೂ ತುಂಬಾ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಆ, ತುಂಬಾ ಕಡೆಯಿಂದ ತುಂಬಾ ಜನ ಸೇರಿದ್ದಾರೆ, ನೋಡ್ತಿರ್ಬೋದು. ಉಗ್ರ ನರಸಿಂಹ ಸ್ಟ್ಯಾಚು ಹತ್ರ ಒಳಗಡೆ ಎಲ್ಲ ತೋರಿಸ್ತೀನಿ. ವಿಶೇಷವಾಗಿ ತಮ್ಮಲ್ಲಿ ಒಂದು ವಿನಂತಿ ಏನಂದ್ರೆ, ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ನೋಡಿದಾಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Is coming Ugra Narasimha is coming. Special ಆಗಿ ಜನ ಈ ರೀತಿ ವಿಸಿಟ್ ಕೊಡ್ತಾ ಇದ್ದಾರೆ, ನೋಡ್ತಿರ್ಬೋದು ನೀವು. ಟ್ರಾವೆಲರ್ಸ್ ಕೂಡ ತುಂಬಾ ಜನ ಬಂದ್ರೆ, ಯಾರು ಟ್ರಾವೆಲರ್ಸ್ ಯಾರು ಬಂದಿದ್ದಾರೆ ಇಲ್ಲಿ? ಯಾವೂರು? ಲಕ್ಷ್ಮೀ ನರಸಿಂಹ ಸ್ವಾಮಿ ಹೆಲಿಕಾಪ್ಟರ್ ಹೋಗ್ತಾ ಇದೆ ನೋಡಲ್ಲಿ. ಏಕಶಿಲೆಯ ಬೃಹತ್ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂದ್ರೆ ಉಗ್ರ ನರಸಿಂಹ ಅಂತ ಕರೀತಾರೆ, ಮತ್ತೆ ಲಕ್ಷ್ಮೀ ನರಸಿಂಹ ಸ್ವಾಮಿ ಅಂತ ಕೂಡ ಕರೀತಾರೆ. ನೋಡ್ತಿರ್ಬೋದು ಸ್ಟ್ಯಾಚು.
ಲೆಫ್ಟ್ ಅಲ್ಲಿ ಲಕ್ಷ್ಮಿ ಎತ್ತು ಎತ್ಬಿಟ್ಟಿದ್ದಾರೆ, ಹ್ಯಾಂಡ್ ಒಂದೇ ಉಳಿದಿದೆ.
ಅದೇ ಅದೇ
ಅಲ್ಲಿ ಹ್ಯಾಂಡ್ ಇದೆ ಅಲ್ಲ ಅಷ್ಟೇ. ಲಕ್ಷ್ಮಿ ತೊಡೆ ಮೇಲೆ ಕೂತಿದ್ದಾಳೆ,
ಹಾ, ಲಕ್ಷ ತೊಡೆ ಮೇಲೆ.
ಎಡಗೈ ನಿಂಗೆ ಹಾಕೊಂಡ್ಬಿಟ್ಟು ಕೂತಿದ್ದಾಳೆ.
ಹಾ,
ಕೈ ಕೈ ಒಂದೇ ಇದೆ. ಲಕ್ಷ್ಮಿ ತೆಗೆದ್ಬಿಟ್ಟಿದ್ದಾರೆ.
ಅದು ಇದಾಗಿದೆ ಅಲ್ಲ, ಕೊಲಾಪ್ಸ್ ಆಗಿದೆ ಅಲ್ಲ, ಹೊಡೆದಾಕಿದ್ದಾರೆ.
ಇದಾಗಿತ್ತು ಇವತ್ತು ಹಂಪಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಲಕ್ಷ್ಮೀ ನರಸಿಂಹ ಸ್ವಾಮಿ ಹತ್ರ, ಅಂದ್ರೆ ಉಗ್ರ ನರಸಿಂಹ ಸ್ವಾಮಿ ಹತ್ರ ವೀಕ್ಷಕರು ಬಂದಿದ್ದಾರೆ. ಈ ರೀತಿ ನೋಡ್ತಿರ್ಬೋದು ನೀವು, ತುಂಬಾ ಅಂದ್ರೆ ತುಂಬಾ ಜನ ಸೇರಿದೆ, ತುಂಬಾ ಹ್ಯಾಪಿ ಕೂಡ ಆಗ್ತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಂಪಿ ಉತ್ಸವದಲ್ಲಿ. ಮತ್ತೆ ಈ ವಿಡಿಯೋ ನೋಡಿದಾಗ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Please subscribe to the channel.
D D T V channel name D D T V.
D D T V. D D T V.
ಹಾಂ, tell me madam.
Ready?
ಹಾಂ, ready.
Please subscribe to D D T V.
Thank you madam, thank you.
Vijayanagara ಸಾಮ್ರಾಜ್ಯ, Vijayanagara empire ಅಂದ್ರೆ ಒಂದು ಹಿಂದೂ ಧರ್ಮಕ್ಕೆ ಒಂದು ಉದಾಹರಣೆ ಯಾವ್ದಾದ್ರು ಕೊಡಬೇಕಾದ್ರೆ ನಮ್ಮ ಹಂಪಿನೇ ಕೊಡ್ಬೋದು.
Photo.
ಅಷ್ಟೊಂದು ದೇವಸ್ಥಾನ ಇದ್ದಾವೆ. ಖಂಡಿತವಾಗ್ಲೂ ಕೇಳಿರ್ತೀರ, ಒಂದು ಗಾದೆ ಮಾತಿರುತ್ತೆ, ಈ ಒಂದು ತಿಂಗಳಾದ್ರೂ ಸುತ್ತಕ್ಕಾಗಲ್ಲ ಅಂತ ಅಷ್ಟು ದೊಡ್ಡ ಹಂಪಿನ. ಇಲ್ಲೊಂದು ಈಶ್ವರ ಲಿಂಗ ಇದೆ, ಏಕಶಿಲೆ ಈಶ್ವರ, ತುಂಬಾ ದೊಡ್ಡದು.